Marpalli Media YouTube ಚಾನಲ್ಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ವೈದಿಕ ಯುಗದ ಗೌರವಾನ್ವಿತ ಮಹರ್ಷಿಯಾಗಿ ವೈದಿಕ ಸಂಪ್ರದಾಯವನ್ನು ಲೋಕದಲ್ಲೆಲ್ಲ ಪ್ರಸಾರ ಮಾಡಿ ನೀರಾವರಿ ಕೃಷಿಯ ಜೊತೆಗೆ ವೈದ್ಯಕೀಯದಲ್ಲಿ ಅಪಾರ ಜ್ಞಾನ ಸಂಪತ್ತನ್ನು ಪಡೆದು ಲೋಕ ಕಲ್ಯಾಣಕ್ಕಾಗಿ ಜೀವನವನ್ನು ಮುಡಿಪಾಗಿಟ್ಟ ಮಹರ್ಷಿ ಎನಿಸಿದ ಅಗಸ್ತ್ಯರ ಕತೆ ವಿಶಿಷ್ಟವೆನಿಸಿದೆ. ಉಪನಿಷತ್ತು, ಅರಣ್ಯಕ, ಬ್ರಾಹ್ಮಣ ಪುರಾಣಗಳಲ್ಲಿ ಅಗಸ್ತ್ಯರ ಸಾಧನೆ ಶ್ರೇಷ್ಠತೆಯನ್ನು ಉಲ್ಲೇಖಿಸಲಾಗಿದೆ. ಅಗಸ್ತ್ಯರು ಋಗ್ವೇದದ 179ರ ಸ್ತುತಿಗೀತೆಗಳು, ಅಗಸ್ತ್ಯ ಗೀತೆ, ಅಗಸ್ತ್ಯ ಸಂಹಿತೆ ಹಾಗೂ ನಿರ್ಣಯ ತಂತ್ರ ಪಠ್ಯ ಮೊದಲಾದ ಸಂಸ್ಕೃತ ಗ್ರಂಥಗಳನ್ನು ಅವರು ರಚಿಸಿದ್ದಾರೆ. ಅಗಸ್ತ್ಯರ ಜನನದ ಬಗ್ಗೆಯೂ ಪೌರಾಣಿಕ ಕಥೆ ಇದೆ. ಮಿತ್ರ ಮತ್ತು ವರುಣ ಯಮಳ ದೇವತೆಗಳು ಯಜ್ಞ ಮಾಡುವಾಗ ಅಲ್ಲಿಗೆ ಬಂದ ಊರ್ವಶಿಯ ಸೌಂದರ್ಯದಿಂದ ಅವರ ವೀರ್ಯಸ್ಖಲನವಾಗಿ ಕುಂಭದಲ್ಲಿ ರಕ್ಷಣೆ ಮಾಡಿ ನಂತರ ಅದರಲ್ಲಿ ಅಗಸ್ತ್ಯರು ಜನನವಾಯಿತೆಂದು ನಂಬಿಕೆ ಇದೆ. ಇನ್ನೊಂದು ಪುರಾಣದ ಪ್ರಕಾರ ಇವರ ತಂದೆ ಪುಲಸ್ಯ, ತಾಯಿ ಹವಿರ್ಭು ಎನ್ನಲಾಗಿದೆ. ಋಷಿ ಮೂಲ, ನದಿ ಮೂಲವು ತರ್ಕಕ್ಕೆ ನಿಲುಕದ್ದು. ಲೋಕ ಕಲ್ಯಾಣವೇ ಇವೆರಡರ ಉದ್ದೇಶ ಮತ್ತು ಗುರಿಯಾಗಿರುತ್ತದೆ. ಅಗಸ್ತ್ಯರು ಮಹಾತಪಸ್ವಿಗಳು, ಜ್ಞಾನಿಗಳು, ಜೊತೆಗೆ ಮಹಾಮಹಿಮರು ಎನ್ನುವುದಕ್ಕೆ ಸಾಕ್ಷಿಯಾಗಿ ಶಿವಗಿರಿಜೆಯ ಕಲ್ಯಾಣದ ಕಾಲದಲ್ಲಿ ದೇವಾನುದೇವತೆಗಳೆಲ್ಲರೂ ಋಷಿಮುನಿಗಳು ಹಿಮಾಲಯದಲ್ಲಿ ಸೇರುತ್ತಾರೆ. ತ್ರಿಮೂರ್ತಿಗಳು ಮತ್ತು ದೇವತೆಗಳು ಸೇರಿದ್ದರಿಂದ ಹಿಮಾಲಯದಲ್ಲಿ ಭಾರಿ ಭಾರ ಜಾಸ್ತಿಯಾಗಿ ದಕ್ಷಿಣದ ಪ್ರದೇಶಗಳ ಭಾಗ ತೂಕ ಕಡಿಮೆಯಾಗಿ ಸಮತೋಲನ ತಪ್ಪುವುದನ್ನು ಕಂಡು ಶಿವನು ಅಗಸ್ತ್ಯರಿಗೆ ನೀವು ದಕ್ಷಿಣಕ್ಕೆ ಹೋಗಿ ಎಂದು ಭಿನ್ನವಿಸಿಕೊಳ್ಳುತ್ತಾನೆ. ಅಗಸ್ತ್ಯರು ಶಿವನ ಕೋರಿಕೆಯಂತೆ ದಕ್ಷಿಣದ ಪ್ರದೇಶಕ್ಕೆ ಬಂದಾಗ ಉತ್ತರದ ಹಿಮಾಲಯದಲ್ಲಿನ ಭಾರ ಮತ್ತು ದಕ್ಷಿಣದ ಭಾರ ಎರಡು ಕಡೆ ಭೂಮಿ ಸಮತೋಲನವಾಗುತ್ತದೆ. ಉತ್ತರದಲ್ಲಿ ಎಲ್ಲ ದೇವತೆಗಳ ಋಷಿಮುನಿಗಳ ತೂಕ ಒಂದಾದರೆ ದಕ್ಷಿಣದಲ್ಲಿ ಅಗಸ್ತ್ಯರೊಬ್ಬರ ಶ್ರೇಷ್ಠತೆಯ ತಪಶಕ್ತಿಯ ತೂಕ ಹೇಗಿತ್ತೆಂದರೆ ಅಗಸ್ತ್ಯರ ಮಹಿಮೆ ಎಂತಹುದು ಎನ್ನುವುದಕ್ಕೆ ಇದೊಂದು ಕತೆ ಸಾಕ್ಷಿ.
ಅಗಸ್ತ್ಯರು ಸಾಕ್ಷಾತ್ ಶ್ರೀರಾಮಚಂದ್ರನಿಗೆ ರಾವಣನನ್ನು ಸಂಹಾರ ಮಾಡುವಾಗ ಆದಿತ್ಯ ಹೃದಯ ಸ್ತೋತ್ರವನ್ನು ಉಪದೇಶಿಸಿದ ಮೇಲೆಯೇ ಶ್ರೀರಾಮಚಂದ್ರನು ರಾವಣನನ್ನು ಸಂಹಾರ ಮಾಡಿದ ಎಂಬುದು ರಾಮಾಯಣ ಮಹಾಕಾವ್ಯದಲ್ಲಿಯೇ ಉಲ್ಲೇಖಿಸಲ್ಪಟ್ಟಿದೆ. ಸ್ನೇಹಿತರೆ, ಇನ್ನೊಂದು ಸ್ವಾರಸ್ಯವಾದ ಕತೆ. ಇಲ್ವಲ ಮತ್ತು ವಾತಾಪಿ ಎಂಬ ಮಹಾರಾಕ್ಷಸರುಗಳು ಬ್ರಾಹ್ಮಣ ವೇಷದಲ್ಲಿ ಬಂದಂಥ ಅತಿಥಿಗಳಿಗೆ ಸತ್ಕಾರ ಮಾಡುವ ನೆಪದಲ್ಲಿ ವಾತಾಪಿಯನ್ನು ಆಹಾರದ ರೂಪದಲ್ಲಿ ಅತಿಥಿಗೆ ಉಣಬಡಿಸಿ ಹೊಟ್ಟೆಯಲ್ಲಿ ಸೇರಿದ ನಂತರ ಇಲ್ವಲ ವಾತಾಪಿಯನ್ನು ಹೊರಗೆ ಬಾ ಎಂದು ಕರೆಯುತ್ತಿದ್ದ. ಆಗ ವಾತಾಪಿಯು ಅತಿಥಿಯ ಹೊಟ್ಟೆಯನ್ನು ಸೀಳಿಕೊಂಡು ಹೊರಗೆ ಬರ್ತಾ ಇದ್ದ. ನಂತರ ಅವರಿಬ್ಬರು ಸೇರಿ ಅತಿಥಿಯನ್ನು ತಿಂತಾ ಇದ್ದರು. ಇದನ್ನು ತಿಳಿದೇ ಅಲ್ಲಿಗೆ ಬಂದ ಅಗಸ್ತ್ಯರಿಗೆ ವಾತಾಪಿಯನ್ನು ಆಹಾರ ಮಾಡಿ ಉಣಬಡಿಸಿದ ಮೇಲೆ ಇಲ್ವಾಲ ವಾತಾಪಿ ಬಾ ಎಂದು ಕರೆಯುತ್ತಿದ್ದಂತೆ ಅಗಸ್ತ್ಯರು ಹೊಟ್ಟೆಯಲ್ಲಿದ್ದ ವಾತಾಪಿಯನ್ನು ವಾತಾಪಿ ಜೀರ್ಣೋಭವ ಎಂದು ಹೊಟ್ಟೆಯ ಮೇಲೆ ಕೈ ಇಟ್ಕೊಂಡ್ರು. ಕೂಡಲೇ ವಾತಾಪಿಯು ಅಗಸ್ತ್ಯರ ಹೊಟ್ಟೆಯಲ್ಲಿಯೇ ಜೀರ್ಣವಾಗಿ ಹೋದನು. ನಂತರ ಇಲ್ವಲನನ್ನು ತಮ್ಮ ತಪಶಕ್ತಿಯಿಂದ ಅಗಸ್ತ್ಯರು ನಾಶ ಮಾಡಿದರು. ಪುರಾಣದ ಕಾಲದಲ್ಲಿ ಇಂದ್ರ ಮತ್ತು ವ್ರತ ರಾಕ್ಷಸರ ನಡುವೆ ಘೋರ ಯುದ್ಧ ನಡೆಯುತ್ತದೆ. ಕಾಲಕೇಯ ಎಂಬ ರಾಕ್ಷಸನು ಮತ್ತು ಇತರ ರಾಕ್ಷಸರು ಸಮುದ್ರದಲ್ಲಿ ಹೋಗಿ ಅಡಗಿಕೊಳ್ಳುತ್ತಾರೆ. ಆಗ ದೇವತೆಗಳಿಗೆ ಸಮುದ್ರದ ಒಳಗೆ ಪ್ರವೇಶಿಸಿ ರಾಕ್ಷಸರನ್ನು ಹುಡುಕಿ ಸಂಹರಿಸಲು ಸಾಧ್ಯವಾಗದೇ ಇರುವುದರಿಂದ ಅಗಸ್ತ್ಯರನ್ನ ಬೇಡಿಕೊಳ್ಳುತ್ತಾರೆ. ಆಗ ಅಗಸ್ತ್ಯರು ಇಡೀ ಸಮುದ್ರದ ನೀರನ್ನೆಲ್ಲ ಆಪೋಷಣೆ ತೆಗೆದುಕೊಳ್ಳುತ್ತಾರೆ. ಸಮುದ್ರವು ಬರಿದಾದಾಗ ದೇವೇಂದ್ರನು ರಾಕ್ಷಸರನ್ನ ಸಂಹಾರ ಮಾಡುತ್ತಾನೆ. ಇನ್ನೊಂದು ಪುರಾಣದ ಪ್ರಕಾರ ವಿಂಧ್ಯಾಚಲ ಪರ್ವತವು ತಾನು ಹಿಮಾಲಯಕ್ಕಿಂತ ಎತ್ತರವಾಗಿ ಬೆಳೆಯಬೇಕೆಂದು ದಿನ ದಿನಕ್ಕೂ ಆಕಾಶ ಮುಟ್ಟಲು ಹೊರಟಿರುತ್ತದೆ. ಅದನ್ನು ಕಂಡ ದೇವಾನು ದೇವತೆಗಳು ಲೋಕಹಿತಕ್ಕಾಗಿ ಉತ್ತರ ಮತ್ತು ದಕ್ಷಿಣ ಪ್ರದೇಶಗಳ ಮಧ್ಯೆ ಪ್ರವೇಶ ಅಡ್ಡವಾಗಿ ವ್ಯವಹಾರ, ಬಾಂಧವ್ಯ, ಸಂಸ್ಕೃತಿಗೆ ತೊಡಕಾಗುತ್ತದೆ ಎಂದು ಅಗಸ್ತ್ಯರನ್ನು ಬೇಡಿಕೊಳ್ಳುತ್ತಾರೆ. ಅಗಸ್ತ್ಯರು ದಕ್ಷಿಣದ ಕಡೆಗೆ ಬರುವಾಗ ಶಿಷ್ಯನಾಗಿದ್ದ ವಿಂಧ್ಯ ಪರ್ವತ ಅಗಸ್ತ್ಯರಿಗೆ ನಮಸ್ಕಾರ ಮಾಡಲು ಬಗ್ಗಿದಾಗ ಅಗಸ್ತ್ಯರು, ನಾನು ಹಿಂದಿರುಗಿ ಬರುವ ತನಕ ನೀನು ಹೀಗೆ ಇರಬೇಕೆಂದು ಹೇಳುತ್ತಾರೆ. ಗುರುವಿನ ಚರಣಕ್ಕೆ ಬಗ್ಗಿದ ವಿಂಧ್ಯ ಪರ್ವತವು ಗುರುವಿನ ಮಾತಿಗೆ ಬಗ್ಗಿ ಬಾಗುತ್ತದೆ. ಅಗಸ್ತ್ಯರು ನಂತರ ಉತ್ತರದ ಕಡೆಗೆ ಹೋಗುವುದೇ ಇಲ್ಲ. ಹೀಗಾಗಿ ವಿಂಧ್ಯ ಪರ್ವತವು ಎತ್ತರವಾಗದೆ ಬಗ್ಗಿಕೊಂಡೇ ಇದ್ದುದರಿಂದ ಉತ್ತರ ಮತ್ತು ದಕ್ಷಿಣ ಭಾರತದಲ್ಲಿ ಸಂಚಾರ ವಿನಿಮಯಕ್ಕೆ ತೊಂದರೆಯಾಗುವುದಿಲ್ಲ.
ತಮಿಳು ಕಾವ್ಯದಲ್ಲಿ, ಸಾಹಿತ್ಯದಲ್ಲಿ ಅಗಸ್ತ್ಯರ ವಿಚಾರವು ಬಹಳಷ್ಟು ಉಲ್ಲೇಖವಾಗಿದೆ. ಅಗಸ್ತ್ಯರು ತಮಿಳನ್ನು ಮುರುಗನ ಹತ್ತಿರ ಕಲಿತು ತಮಿಳು ಸಾಹಿತ್ಯಕ್ಕೆ ಕೊಡುಗೆಯನ್ನು ನೀಡಿರುವುದಾಗಿ ತಮಿಳು ಸಾಹಿತ್ಯದಲ್ಲಿ ಕೆಲವೆಡೆ ಉಲ್ಲೇಖವಾಗಿದೆ. ತಮಿಳು ಸಾಹಿತ್ಯಕ್ಕೆ, ತಮಿಳು ಭಾಷೆಗೆ ಅಗತ್ಯವೆನಿಸಿದ ತಮಿಳು ವ್ಯಾಕರಣವನ್ನು ಅಗಸ್ತ್ಯರು ಬರೆದಿದ್ದು ಅವರು ತಮಿಳು ಸಾಹಿತ್ಯಕ್ಕೆ ನೀಡಿರುವ ಕೊಡುಗೆ ಅಪಾರ ಎನ್ನಲಾಗಿದೆ. ತಮಿಳುನಾಡಿನ ಪೊದಿಯಲ್ ಬೆಟ್ಟದಲ್ಲಿ ಅಗಸ್ತ್ಯರು ನೆಲೆಸಿದ್ದು, ಅಲ್ಲಿ ಅವರ ಆಶ್ರಮವಿತ್ತೆಂದು, ಹಾಗೆಯೇ ಕೇರಳ ರಾಜ್ಯದ ಪಶ್ಚಿಮ ಘಟ್ಟದ ಅಗಸ್ತ್ಯ ಮಲೈ ಎಂಬ ಶಿಖರದಲ್ಲಿ ಅವರು ವಾಸವಾಗಿದ್ದು, ಅಲ್ಲಿ ಅವರ ಆಶ್ರಮವಿತ್ತೆಂಬ ನಂಬಿಕೆಯೂ ಇದೆ. ಇಲ್ಲಿ ಎರಡು ನದಿಗಳಾದ ತಾಮ್ರಪರ್ಣಿ ನದಿಯು ಪೂರ್ವಕ್ಕೆ ಹರಿಯುವಂತೆಯೂ ಮತ್ತು ನಯ್ಯಾರ್ ನದಿಯು ಪಶ್ಚಿಮಕ್ಕೆ ಹರಿಯುತ್ತಿರುವಂತೆ ಅಗಸ್ತ್ಯರು ಮಾಡಿದ್ದಾರೆ ಎನ್ನಲಾಗಿದೆ. ತಿರುವನಂತಪುರದಲ್ಲಿ ಅಗಸ್ತ್ಯರ ಅಂತಿಮ ವಿಶ್ರಾಂತಿ ಪಡೆದ ಸ್ಥಳ ಎನ್ನಲಾಗಿದೆ. ಕಲರಿಪಯ್ಯಟ್ಟು ಸಮರ ಕಲೆಯಾಗಿದ್ದು, ಇದು ಅಗಸ್ತ್ಯರಿಂದ ಹುಟ್ಟಿತೆಂದು ತಿಳಿಯಲಾಗಿದೆ. ಅಲ್ಲದೆ ಸಿದ್ಧ ವೈದ್ಯಕೀಯದ ಪಿತಾಮಹನೆಂದು ಅಗಸ್ತ್ಯರನ್ನು ಕರೆಯಲಾಗಿದೆ. ತಾಮ್ರಪರ್ಣಿಯನ್ ಔಷಧ ಹಾಗೂ ಆಧ್ಯಾತ್ಮಿಕ ಕಥೆಯ ಅಭಿವೃದ್ಧಿಯ ಪ್ರವರ್ತಕರೆಂದು ಅಗಸ್ತ್ಯರನ್ನು ಎಲ್ಲೆಡೆ ಉಲ್ಲೇಖಿಸಲಾಗಿದೆ. ಭಾರತದಲ್ಲಿ ಮಾತ್ರವಲ್ಲದೆ ಇಂಡೋನೇಷ್ಯಾ, ಜಾವಾ, ಕಾಂಬೋಡಿಯಾದಲ್ಲಿಯೂ ಅಗಸ್ತ್ಯರ ಪ್ರತಿಮೆಗಳು, ಉಬ್ಬು ಶಿಲ್ಪಗಳಿವೆ. ಆ ಕಾಲದಲ್ಲಿ ದೇಶದ ನಾನಾ ಕಡೆಗಳಲ್ಲಿ ಮಾತ್ರವಲ್ಲದೆ ಹೊರದೇಶದಲ್ಲಿಯೂ ಅಗಸ್ತ್ಯರ ಮಹತ್ವ ಹರಡಿರುವುದಕ್ಕೆ ಇದು ಸಾಕ್ಷಿಯಾಗಿದೆ. ಲಲಿತಾ ಸಹಸ್ರನಾಮ ಮತ್ತು ತ್ರಿಶತಿ ನಾಮಗಳಲ್ಲಿಯೂ ಸಾಕ್ಷಾತ್ ವಿಷ್ಣುವಿನ ರೂಪಿಯಾದ ಹಯಗ್ರೀವರು ಅಗಸ್ತ್ಯರ ಸಂವಾದದೊಂದಿಗೆ ಈ ಸಹಸ್ರನಾಮದ ಮಹತ್ವವನ್ನು ಲೋಕಾರ್ಪಣೆಗೊಳಿಸಿದ್ದಾರೆ. ಅಗಸ್ತ್ಯರ ಪತ್ನಿ ಲೋಪಮುದ್ರಳು ವಿದರ್ಭ ರಾಜಕುಮಾರಿ ಎಂದು ಒಂದು ಕಡೆ ಹೇಳಲಾಗಿದೆ. ಈಕೆ ಬಹಳ ಜ್ಞಾನಿಯಾಗಿದ್ದು, ಲೋಪಮುದ್ರೆಯೇ ಕಾವೇರಿ ನದಿಯಾಗಿ ಹರಿದು ಕೃಷಿಗೆ, ನೀರಾವರಿಗೆ ಆಕೆ ಜೀವದಾತೆಯಾಗಿದ್ದಾಳೆ. ಲೋಪಮುದ್ರೆಯು ಒಂದು ರೂಪದಲ್ಲಿ ಕಾವೇರಿ ನದಿಯಾಗಿಯೂ, ಇನ್ನೊಂದು ರೂಪವು ಅಗಸ್ತ್ಯರ ಪತ್ನಿಯಾಗಿಯೂ ಜ್ಞಾನ ಸಂಪನ್ನೆ ಮಾತ್ರವಲ್ಲದೆ ಅಗಸ್ತ್ಯರ ಜೊತೆಗೆ ಆಧ್ಯಾತ್ಮಿಕಗಳಲ್ಲೂ ಚರ್ಚೆ ವಾದಗಳಲ್ಲೂ ಭಾಗಿಯಾಗಿ ಪ್ರಸಿದ್ಧಿಯನ್ನು ಪಡೆದಿದ್ದಾಳೆ. ಸ್ನೇಹಿತರೆ, ಅಗಸ್ತ್ಯರು ನಕ್ಷತ್ರ ಮಂಡಲದಲ್ಲಿ ಭೂಮಿಯಿಂದ ದೂರ 650 ಜ್ಯೋತಿರ್ವರ್ಷವಿದ್ದ ಅತ್ಯಂತ ಪ್ರಕಾಶಮಾನವೆನಿಸಿದ ಎರಡನೆಯ ಅದ್ಭುತವೆನಿಸಿದ ನಕ್ಷತ್ರವಾಗಿ ಮಿನುಗುತ್ತಿದ್ದಾರೆ ಮತ್ತು ಪೌರಾಣಿಕ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅಗಸ್ತ್ಯರಿಗೆ ಮನ, ಕಳಸಜ, ಕುಂಭಜ, ಕುಂಭಯೋನಿ, ಮೈತ್ರಾವರಣಿ ಎನ್ನುವ ನಾಮಧೇಯವೂ ಇದೆ. ಹಾಗೆಯೇ ನಾವು ದ್ರೋಣಾಚಾರ್ಯರನ್ನು ಸಹ ಕುಂಭದಲ್ಲಿ ಹುಟ್ಟಿದವರು, ಕುಂಭೋದ್ಭವ ಅನ್ನುವಂಥ ಮಾತು. ಇಲ್ಲೂ ಹಾಗೇನೆ ಅಗಸ್ತ್ಯರು ಕುಂಭಯೋನಿ. ನಾನು ಮೊದಲೇ ಹೇಳ್ದಂಗೆ ಈ ಮಿತ್ರಾವರುಣ ಅವರ ಒಂದು ಯಜ್ಞ ಯಾಗದಲ್ಲಿ ಹುಟ್ಟಿದಂಥ, ಅಂದರೆ ಊರ್ವಶಿಯನ್ನು ಕಂಡು ವೀರ್ಯಸ್ಖಲನವಾಯಿತು, ಅದು ಕುಂಭದಲ್ಲಿ ಇಟ್ಟರು, ಅದರಿಂದ ಅಗಸ್ತ್ಯರ ಜನನವಾಯಿತು ಅನ್ನುವಂತಹ ಒಂದು ಮಾತು ಇದೆ. ಹಾಗಾಗಿ ಇವರು ಕುಂಭೋದ್ಭವ. ಸ್ನೇಹಿತರೆ, ಅಗಸ್ತ್ಯರ ಬಗ್ಗೆ ಹೊರದೇಶಗಳಲ್ಲಿ ಹೇಗೆ ಪ್ರತಿಮೆಗಳು, ಉಬ್ಬು ಶಿಲ್ಪಗಳು ಇದೆಯೋ ಅದೇ ರೀತಿ ಆಶ್ರಮಗಳ ಬಗ್ಗೆನೂ ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು, ಕೇರಳ, ಉತ್ತರ ಭಾರತದಲ್ಲಿಯೂ ಹೀಗೆ ಎಲ್ಲೆಡೆ ಅಗಸ್ತ್ಯರ ಆಶ್ರಮವಿತ್ತೆಂದು ಹಾಗೂ ವೈದಿಕ ಸಂಸ್ಕೃತಿ, ಕೃಷಿ, ನೀರಾವರಿ, ವೈದ್ಯಕೀಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿಯೂ ಅಗಸ್ತ್ಯ ಮಹರ್ಷಿಯ ಕೊಡುಗೆ ಅಪಾರವೆನಿಸಿದೆ. ಅಷ್ಟೇ ಅಲ್ಲ, ನಮ್ಮ ಸನಾತನ ಧರ್ಮದಲ್ಲಿ ಋಷಿ ಮುನಿಗಳಲ್ಲಿ, ಮಹರ್ಷಿಗಳಲ್ಲಿ ಅಗಸ್ತ್ಯರ ಹೆಸರು ಧ್ರುವ ತಾರೆಯಾಗಿ ಮಿನುಗ್ತಾ ಇದೆ. ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ನಮಸ್ಕಾರವನ್ನು ಸಲ್ಲಿಸ್ತಾ ಈ ವಿಡಿಯೋವನ್ನು ತಾವೆಲ್ಲರೂ ಶೇರ್ ಮಾಡಿಕೊಳ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.